ಅದರಲ್ಲಿ ತುಂಬ ಜನ ನಮ್ಮ ಹೇಮಾ ನಾಗರಾಜ್ ಅವರ ಚಾನೆಲ್ ಯಾರ್ಯಾರು ನೋಡ್ತೀರೋ ಅವ್ರಿಗೆ ಗೊತ್ತಿರುತ್ತೆ ನಿಮಗೆ. ನೋಡಿ, ಈ ರೀತಿ ಎಲ್ಲ ಕಡೆ ನೀಟಾಗಿ ಹಾಕೊಂಡಿದ್ದೀನಿ. ಇದು ಸುಮಾರು ಒಂದು ಅರ್ಧ ಮುಕ್ಕಾಲಷ್ಟು ಡ್ರೈ ಆಗಬೇಕು, ಜಾಸ್ತಿ ಪೂರ್ತಿ ಒಣಗೋ ಥರ ಏನಾಗಬಾರ್ದು. ಒಂದು ಅರ್ಧ ಮುಕ್ಕಾಲಷ್ಟು ಸ್ವಲ್ಪ ಬೆಟ್ಟಾಗಿದ್ರೆ ಸಾಕು, ಓಕೆನಾ? ಅಲ್ಲಿವರೆಗೂ ಹೇಮಾ ನಾಗರಾಜ್ ಅವರ ಚಾನೆಲನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆ ಗೊತ್ತಿರುತ್ತೆ ಈ ಒಂದು ನಲಪ ಮರಾಡಿ ತೈಲದ ಒಂದು ಅದ್ಭುತ ಗುಣಗಳನ್ನ ನಮ್ಮ ಹೇಮಕ್ಕ, ನಾನು ಹೇಮಕ್ಕ ಅಂತಾನೆ ಕರೆಯೋದು ಅವ್ರನ್ನ. ಹೇಮಕ್ಕ ಅವರು ಪ್ರತಿ ವಿಡಿಯೋದಲ್ಲೂ ತುಂಬಾನೇ ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ನಾನು ಕೂಡ ಅವರ ಒಂದು ವಿಡಿಯೋ ನೋಡಿನೇ ಈ ಒಂದು ನಲಪ ಮರಾಡಿ ತರಿಸಿ, ನನಗೆ ಗೊತ್ತಿದ್ದಂಗೆ ಒಂದ್ ತಿಂಗಳಾಯ್ತು ತರಿಸಿ. ಒಂದು ತಿಂಗಳಿಂದ ನಾನು ಸ್ಕಿನ್ ರೊಟೀನ್ ಮಾಡ್ತಾ ಬಂದೆ. ಯಾಕೆಂದ್ರೆ ಯಾವ್ದಾದ್ರು ಒಂದು ವಸ್ತು ತರಿಸಿದಾಗ ನಾವು ತಗೊಂಡ್ ಬಂದ್ಮೇಲೆ ನಾವು ಅದನ್ನ ಫಸ್ಟಿಗೆ ಉಪಯೋಗಿಸಿ ನಮಗೆ ಏನ್ ಅನ್ಸುತ್ತೆ ಅಂತ ನಿಜವಾದ ಒಂದು ರಿವ್ಯೂ ಅನ್ನ ನಾವು ಕೊಡ್ಬೇಕು ಅಂತಂದ್ರೆ ಫಸ್ಟಿಗೆ ನಾವೇನ್ ಮಾಡ್ಬೇಕು, ಅದನ್ನ ಪ್ರಾಡಕ್ಟ್ ಅನ್ನ ಉಪಯೋಗಿಸ್ಬೇಕು. ಹಾಗಾಗಿ ನಾನು ಉಪಯೋಗಿಸೋಣ, ನನ್ನ ಸ್ಕಿನ್ ರೊಟೀನ್ ಇವಾಗ ಪಿಗ್ಮೆಂಟೇಶನ್ ನಾನು ಏನೇನ್ ಮಾಡ್ತಿದ್ದೆ ಅದ್ರ ಜೊತೆಗೆ ಇದನ್ನು ಕೂಡ ಸೇರಿಸ್ಕೊಂಡು ಉಪಯೋಗಿಸಿ ನೋಡೋಣ ಹೇಗಾಗುತ್ತೆ, ಆಮೇಲೆ ನಾನು ಒಂದು ವಿಡಿಯೋ ಮಾಡೋಣ ಅಂತೇಳಿ ನಾನು ವೇಟ್ ಮಾಡ್ತಿದ್ದೆ. ಹಂಗಾಗಿ ಆ ಟೈಮ್ ಇವತ್ತು ಬಂತು. ಯಾಕೆಂದ್ರೆ ಸುಮಾರು ಒಂದು 20 ದಿವಸದ ಮೇಲೇನೆ ಆಯ್ತು ನಾನು ಇದನ್ನ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿ. ಹಾಗಾಗಿ ಇವತ್ತು ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಇದೊಂದು 5 ಮಿನಿಟ್ಸ್ ಸ್ವಲ್ಪ ಡ್ರೈ ಆಗ್ಲಿ, ಮತ್ತೆ ನಾನು ಸಿಗ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ಒಂದು 5 ಮಿನಿಟ್ಸ್ ನಾನು ಇದನ್ನು ಡ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ಅಂದ್ರೆ ಪೂರ್ತಿಯಾಗಿ ಡ್ರೈ ಆಗಬಾರ್ದು, ಒಂದು ಅರ್ಧ ಮುಕ್ಕಾಲಷ್ಟು ಡ್ರೈ ಆದ್ರೆ ಸಾಕು. ನೋಡಿ, ಈಗ ಮುಟ್ಟಿದ್ರು ಇನ್ನೂ ಸ್ವಲ್ಪ ತೇವಾಂಶ ಇದೆ. ಓಕೆ, ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಜಸ್ಟ್ ಇದು ಫೇಸ್ ವಾಶ್ ಅಷ್ಟೇ ಇನ್ನೂನು. ನೋಡಿ, ನೋಡಿದ್ರ? ಈಗ ಇದನ್ನ ಫೇಸ್ ವಾಶ್ ಮಾಡ್ಕೊಂಡ್ ಬರ್ತೀನಿ. ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ಫೇಸಲ್ಲಿ ಯಾವುದೇ ರೀತಿಯ ತೇವಾಂಶ ಇರಬಾರ್ದು, ನೀಟಾಗಿ ಒರೆಸ್ಕೋಬೇಕು. ನಿಜ ಹೇಳ್ತೀನಿ, ನನಗೆ ಪಿಗ್ಮೆಂಟೇಶನ್ ಸ್ಟಾರ್ಟ್ ಆದಾಗ್ಲಿಂದಾನು ಇಲ್ಲಿವರೆಗೂ, ಅಂದ್ರೆ ನಾನು ಈ ಕೆಮಿಕಲ್ ಕ್ರೀಮ್ಗಳನ್ನ ಉಪಯೋಗಿಸ್ತಾ ಇದ್ನಲ್ಲ ಅಲ್ಲಿವರೆಗೂ ಎಷ್ಟು ಕ್ರೀಮ್ಗಳನ್ನ ನಾನು ಯೂಸ್ ಮಾಡಿದೀನಿ ಅಂತಂದ್ರೆ ಅದಕ್ಕೆ ಲೆಕ್ಕನೇ ಇಲ್ಲ. ಯಾಕೆಂದ್ರೆ ಅದು ಸಾವಿರಾರು ರೂಪಾಯಿ ಕ್ರೀಮ್ಗಳು. ಯಾವುದೇ ಒಂದು ಆ್ಯಡ್ ಅಲ್ಲಿ ಏನಾದ್ರು ಒಂದು ಪಿಗ್ಮೆಂಟೇಶನ್ ಕ್ರೀಮ್ ಬಂತು ಅಂದ್ರೆ ತಗೊಂಡ್ಬಂದು ಯೂಸ್ ಮಾಡೋದು, ಯಾರಾದ್ರು ಹೇಳಿದ್ರೆ ಸಾಕು ಅದನ್ನ ತಗೊಂಬಂದು ಯೂಸ್ ಮಾಡೋದು. ಹಂಗೆ ಕೆಲವು ಸಲ ಪಾರ್ಲರ್ಗಳಿಗೆ ಹೋದಾಗ ಅಲ್ಲಿ ಯಾವ್ದಾರ ಒಂದು ಕ್ರೀಮ್ ಹೇಳಿದ್ರೆ ಅದನ್ನ ತಗೊಂಬಂದು ಯೂಸ್ ಮಾಡೋದು, ಅದಕ್ಕೆ ಲೆಕ್ಕ ಇಲ್ಲದಷ್ಟು ಸಾವಿರಾರು ರೂಪಾಯಿಗಳನ್ನ ಸುರಿದು ಬಿಟ್ಟಿದೀನಿ. ಯಾವಾಗ ಇದು ಯಾವುದು ಕೂಡ ವರ್ಕ್ ಆಗೋದೇ ಇಲ್ಲ ನಮ್ಗೆ, ಇದೆಲ್ಲ ವೇಸ್ಟು, ನಾವು ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡ್ತಾ ಇದೀವಿ, ಹಾಗೆ ನಮ್ಮ ಸ್ಕಿನ್ ಅನ್ನು ಕೂಡ ಹಾಳು ಮಾಡ್ಕೊಂತ ಇದೀವಿ ಅಂತ ನಮ್ಗೆ ರಿಯಲೈಸ್ ಆದಾಗ್ಲೇನೆ ನಾವು ಈ ಕ್ರೀಮ್ಗಳನ್ನೆಲ್ಲ ತಗೊಂಡು ದುಡ್ಡು ವೇಸ್ಟ್ ಮಾಡೋದನ್ನೆಲ್ಲ ಬಿಟ್ಬಿಟ್ಟು ಹೋಮ್ ರೆಮಿಡಿಗಳನ್ನ, ಈ ರೀತಿ ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುವಂಥದ್ದು. ಹಾಗೆ ನೀವು ಕೂಡ ಏನಾದ್ರೂ ಈ ಪಿಗ್ಮೆಂಟೇಷನ್ಗೋಸ್ಕರ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕ್ರೀಮ್ಗಳನ್ನ ತಂದು ಮತ್ತೆ ಅದು ಪಿಗ್ಮೆಂಟೇಷನ್ ವಾಸಿ ಆಗದೆ ದುಡ್ಡು ಕೂಡ ನೀವು ಹಾಳು ಮಾಡ್ಕೊಂತ ಇದೀನಿ ಅಂತ ನಿಮ್ಗೇನಾದ್ರೂ ರಿಯಲೈಸ್ ಆಯ್ತು ಈ ವಿಡಿಯೋ ನೋಡುವಾಗ ಅಂತಂದ್ರೆ ಖಂಡಿತ ಏನ್ ಮಾಡ್ಬೇಕು, ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ಉಪಯೋಗಿಸ್ತಾ ನಿಮ್ಮ ಫೇಸ್ ಅನ್ನ ಚಂದ ಮಾಡ್ಕೋಬಹುದು, ಮುಖದ ಮೇಲಿರುವಂತ ಪಿಗ್ಮೆಂಟೇಶನ್, ಮೆಲಾಸ್ಮಾ ಇದನ್ನೆಲ್ಲ ಕಡಿಮೆ ಮಾಡ್ಕೋಬಹುದು. ಓಕೆನಾ? ಈಗ ಫೇಸ್ ವಾಶ್ ಮುಗೀತು. ಓಕೆ ನೋಡಿ, ತುಂಬಾ ಚೆನ್ನಾಗಾಗುತ್ತೆ ಫೇಸ್ ಅಂತೂ, ಎಷ್ಟು ಸಾಫ್ಟ್ ಆಗಿ. ನಿಮ್ಗೆ ಆಗ್ಲೇ ನೋಡಿದ್ರಲ್ಲ, ಅವಾಗೂ ಇವಾಗೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಪಿಗ್ಮೆಂಟೇಶನ್ ಅಂತೂ ನನಗೆ ಹೆವಿ ಇತ್ತು, ಇವಾಗ ನಿಜ ಹೇಳ್ತೀನಿ ತುಂಬಾ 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 ಕಡಿಮೆ ಆಗಿದೆ. ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟ್ ಸ್ಟೆಪ್ಪು ರೋಸ್ ವಾಟರು ಮತ್ತೆ ಕಾಟನ್ ಇಂದ ನಮ್ಮ ಫೇಸ್ ಅನ್ನ ಕ್ಲೀನ್ ಮಾಡ್ಕೊಳ್ಳೋದು, ಮುಖದ ಮೇಲಿರುವಂತ ಕ್ರೀಮ್ಗಳನ್ನಾಗ್ಲಿ ಡಸ್ಟ್ ಅನ್ನಾಗ್ಲಿ ರಿಮೂವ್ ಮಾಡ್ಕೊಳ್ಳೋದು. ಅದಾದ್ಮೇಲೆ ಮೈಸೂರು ದಾಲು ಹಾಗೆ ಅದಾದ್ಮೇಲೆ ಮೈಸೂರು ದಾಲು, ಕಸ್ತೂರಿ ಅರಶಿನ, ಹಾಗೆ ಮುಲೇತಿ, ಹಾಗೆ ಸ್ವಲ್ಪ ಮೊಸರು ಮತ್ತೆ ರೋಸ್ ವಾಟರ್ ಅನ್ನ ಹಾಕಿ ಫೇಸ್ ವಾಶ್ ಮಾಡ್ಕೊಳ್ಳೋದು. ಓಕೆನಾ? ಅದಾದ್ಮೇಲೆ ಇರೋದು ಸೂಪರ್ ಆಗಿರುವಂತ ಪ್ರಾಡಕ್ಟ್ ಅನ್ನ ಯೂಸ್ ಮಾಡುವಂತದ್ದು ನೋಡಿ. ಹೇಳಿದು ನಲಪ ಮರಾಡಿ ತೈಲಂ ತುಂಬಾನೇ ಸೂಪರ್ ಆಗಿ ವರ್ಕ್ ಆಗುತ್ತೆ. ಯಾವ್ದಕ್ಕೆ? ಪಿಗ್ಮೆಂಟೇಶನ್ಗೆ. ಓಕೆನಾ? ಪಿಗ್ಮೆಂಟೇಶನ್ಗೆ ತುಂಬಾನೇ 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 ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ನಲಪ ಮರಾಡಿ ತೈಲ. ಏನಿಲ್ಲ ನೋಡಿ, ಸ್ವಲ್ಪ ಫೇಸ್ ವಾಶ್ ಆದ್ಮೇಲೆ ಒಂದ್ ಸ್ವಲ್ಪ ಹಾಕೊಳ್ಳಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ನೋಡಿ. ಅಷ್ಟೇ. ನೀಟಾಗಿ ಎರಡು ಕೈಯಲ್ಲಿ ಇದನ್ನ ಈ ರೀತಿ ರಬ್ ಮಾಡ್ಕೊಂಡು ನೀಟಾಗಿ ಒಂದು 5 ನಿಮಿಷ ಜಂಟಲ್ ಆಗಿ ಮಸಾಜನ್ನ ಕೊಡ್ಬೇಕು. ಈ ಆಯಿಲ್ ಮಾತ್ರ ನಿಜ ತುಂಬಾ ಜನಕ್ಕೆ ಗೊತ್ತೇ ಇರ್ಲಿಲ್ಲ, ನಿಜ ಹೇಳ್ತೀನಿ ನನಗೂ ಗೊತ್ತಿರ್ಲಿಲ್ಲ. ಹೇಮಾ ನಾಗರಾಜ್ ಅವರ ಒಂದು ವಿಡಿಯೋಗಳನ್ನ ನೋಡ್ತಾನೆ ನಾನು ಈ ಒಂದು ಪ್ರಾಡಕ್ಟ್ ಅನ್ನ ತರಿಸ್ಕೊಂಡಿದ್ದು. ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಯಾರಿಗೆಲ್ಲ ಪಿಗ್ಮೆಂಟೇಶನ್ ಇದೆ, ಯಾರಿಗೆಲ್ಲ ಮೆಲಾಸ್ಮಾ ಇದೆ, ಯಾರಿಗೆಲ್ಲ ಫೇಸ್ ಅಲ್ಲಿ ಬ್ಲಾಕ್ ಒಂಥರ ಡಾಟ್ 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 ಆಗಿ ಆಗುತ್ತೆ ಕೆಲವ್ರಿಗೆ, ಆ ತರ ಎಲ್ಲ ಇದೆ, ಅವರೆಲ್ಲರೂ ಕಣ್ಣು ಮುಚ್ಕೊಂಡು ಈ ಒಂದು ನಲಪ ಮರಾಡಿ ತೈಲನ ಉಪಯೋಗಿಸ್ಬೋದು. ಅದ್ರ ಜೊತೆಗೆ ಯಾವುದೇ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ ಅನ್ನ ನೀವು ಉಪಯೋಗಿಸ್ಬೇಕಾದ್ರೆ ಫಸ್ಟ್ ಮಾಡ್ಬೇಕಾಗಿರೋದು ಪ್ಯಾಚ್ ಟೆಸ್ಟ್. ಕೆಲವರಿಗೆ ಕೆಲವೊಂದು ಅಲರ್ಜಿ ಆಗುತ್ತೆ, ಹಾಗಾಗಿ ಸ್ವಲ್ಪ ಫಸ್ಟ್ ಪ್ಯಾಚ್ ಟೆಸ್ಟ್ ಮಾಡಿಸಿ ಮಾಡ್ಕೊಂಡು ಏನು ನಿಮ್ಗೆ ಅಲರ್ಜಿ ಆಗ್ತಾ ಇಲ್ಲ, ಚೆನ್ನಾಗ್ ಆಗ್ತಾ ಇದೆ, ನಿಮ್ಗೆ ಸೆಟ್ ಆಗ್ತಾ ಇದೆ ಅಂತಂದ್ರೆ ಖಂಡಿತ ಅದನ್ನ ಮುಂದುವರಿಸಿ.
ನೋಡಿ, ಈ ರೀತಿ ನೀಟಾಗಿ ನೋಡಿ, ಈಗ ಒಂದು 5 ನಿಮಿಷ ನೀಟಾಗಿ ನಾನು ಮಸಾಜನ್ನು ಮಾಡಿದ್ದೀನಿ. ಈ ಒಂದು ಆಯಿಲು ನಮ್ಮ ಫೇಸ್ ಮೇಲೆ ಒಂದು 20 ಮಿನಿಟ್ಸ್ ಇರಲಿ, ಓಕೆನಾ? ಒಂದು 15ರಿಂದ 20 ನಿಮಿಷ ಆದರೂ ಇರಬೇಕು. ಟೈಮ್ ಇತ್ತು ಅಂತಂದ್ರೆ ನಿಮ್ಗೆ ಒಂದು ಅರ್ಧ ಗಂಟೆ ಕೂಡ ಬಿಡ್ಬೋದು. ಇಲ್ಲ ನಿಮ್ಗೆ ಟೈಮ್ ಇಲ್ಲ, ಕೆಲವರು ಆಫೀಸ್ಗೆ ಹೋಗೋರು ಇರ್ತೀರಾ ಅಂಥವರೆಲ್ಲ, ಕೆಲವು ಕೆಲಸಗಳಿಗೆ ಹೋಗೋರಿಗೆ ಜಾಸ್ತಿ ಟೈಮ್ ಆಗೋದಿಲ್ಲ. ಆದ್ರಿಂದ ಒಂದು 15ರಿಂದ 20 ನಿಮಿಷ ಆದರೂ ಕೂಡ ನೀವು ಈ ಒಂದು ಆಯಿಲನ್ನು ಮಸಾಜ್ ಮಾಡಿದ್ಮೇಲೆ ಫೇಸ್ ಮೇಲೆ ಬಿಡಬೇಕಾಗುತ್ತೆ, ಓಕೆನಾ? ನಾನೀಗ ಒಂದು 20 ಮಿನಿಟ್ಸ್ ಬಿಟ್ಟು ನಾನು ನಿಮಗೆ ಸಿಗ್ತೀನಿ, ಓಕೆ? ನೋಡಿ, ಈಗ ನಲಪ ಮರಾಡಿ ತೈಲ ಹಾಕಿ ಒಂದು ಹಾಫ್ ಅನ್ ಅವರ್ ಅಂದ್ರೆ ಒಂದು 25-20 ಮಿನಿಟ್. ನೋಡಿ, ನಲಪ ಮರಾಡಿ ತೈಲ ನಾನು ಮಸಾಜ್ ಕೊಟ್ಟು ಫೇಸ್ಗೆ ಈಗ ಒಂದು 20 ನಿಮಿಷ ಕಳೆದಿದೆ. ಈಗ ಒಂದು ಕಾಟನ್ ಸಹಾಯದಿಂದ ಕಾಟನ್ ಅನ್ನ ತೇವ ಮಾಡ್ಕೊಂಡಿದ್ದೀನಿ. ನೀಟಾಗಿ ಆಯಿಲನ್ನ ಈ ರೀತಿ ತೆಕ್ಕೊಂತೀನಿ. ನಲಪ ಮರಾಡಿ ತೈಲ ಮಸಾಜ್ ಕೊಟ್ಟು ಒಂದು 20 ಮಿನಿಟ್ಸ್ ಬಿಟ್ಟು ತೆಗಿತಾ ಇರ್ಬೇಕಾದ್ರೆ ಎಷ್ಟು ಗ್ಲೋ ಬಂದಿದೆ ನೋಡ್ಬೋದು ನೀವು ಫೇಸು. ನೋಡಿ, ತುಂಬಾನೇ ಒಳ್ಳೆ ಗ್ಲೋ ಕೊಡುತ್ತೆ ಫೇಸ್ಗೆ. ಖಂಡಿತ ಪಿಗ್ಮೆಂಟೇಶನ್ ಇರುವಂತವ್ರು ಖಂಡಿತ ಈ ಒಂದು ನಲಪ ಮರಾಡಿ ತೈಲ ಆಗಿರ್ಬೋದು, ಅದ್ರ ಜೊತೆಗೆ ನೋಡ್ತಾ ಇರ್ಬೋದು. ಈಗ ಪೂರ್ತಿಯಾಗಿ ರಿಮೂವ್ ಮಾಡಿದೀನಿ ಆಯಿಲನ್ನ, ಓಕೆನಾ? ಎಷ್ಟು ಚೆನ್ನಾಗಿ ಗ್ಲೋ ಕೊಡ್ತಾ ಇದೆ ಅಂತ ಹೇಳಿ ನೋಡ್ಬೋದು ನೀವೇ. ಇದೆಲ್ಲ ಪ್ರತಿಯೊಂದು ಆಯುರ್ವೇದಿಕ್ ಅಲ್ಲಿ ಸಿಗುವಂತ ಪ್ರಾಡಕ್ಟ್, ಯಾವುದೇ ರೀತಿಯ ಕೆಮಿಕಲ್ ಅನ್ನ ಇಲ್ಲಿ ಬಳಸಿಲ್ಲ. ಧೈರ್ಯವಾಗಿ ಒಂದು ಫೇಸ್ ಮೇಲೆ ನಾವು ಯಾವುದೇ ರೀತಿಯ ಒಂದು ಭಯ ಇಲ್ಲದೆ ಉಪಯೋಗಿಸ್ಬೋದು. ಹೊರಗಡೆ ಕ್ರೀಮ್ಗಳನ್ನ ತಂದು ಮುಖ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುವಂತ ಕೆಲವೊಂದು ಪ್ರಾಡಕ್ಟ್ಗಳನ್ನ ಉಪಯೋಗಿಸೋದ್ರಿಂದ ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೇದು, ಹಾಗೆ ಸ್ಕಿನ್ನಿನ ಒಂದು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಓಕೆನಾ? ಈಗ ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟಿಗೆ ಮುಲೇತಿ, ಕಸ್ತೂರಿ ಅರಿಶಿನ, ಹಾಗೆ ರೋಸ್ ಪೌಡರು, ಸಾರಿ ರೋಸ್ ವಾಟರು, ಜೊತೆಗೆ ಒಂದ್ ಸ್ವಲ್ಪ ಮೊಸರು, ಇದನ್ನೆಲ್ಲ ಹಾಕಿ ಫೇಸ್ ವಾಶ್ ಮಾಡ್ಕೊಂಡಿದೀವಿ. ನೆಕ್ಸ್ಟ್ ಸ್ಟೆಪ್ಪು ನೆಕ್ಸ್ಟ್ ಸ್ಟೆಪ್ ನಲಪ ಮರಾಡಿ ತೈಲನ ಮಸಾಜ್ ಕೊಟ್ಟು ಫೇಸ್ಗೆ ನೀಟಾಗಿ ಒಂದು 20 ನಿಮಿಷ ಬಿಟ್ಟಿದೀವಿ. ಇದಾದ್ಮೇಲೆ ಇದೆಯಲ್ಲ, ಇದು ಕೂಡ ಒಂದು ಅದ್ಭುತವಾದಂತ ಒಂದು ಪ್ಯಾಕ್ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ, ನಾನು ಜಾಕಾಯಿ ಪುಡಿಯನ್ನ ಮಾಡಿಟ್ಕೊಂತೀನಿ. ನಮಗೆ ಅಂದ್ರೆ ನಾವು ಸ್ವಲ್ಪ ಥರ್ಡ್ ಫ್ಲೋರ್ ಅಲ್ಲಿ ಇರೋದ್ರಿಂದ ಕಲ್ಲು ಯಾವುದೇ ರೀತಿಯ ಕಲ್ಲುಗಳು, ಜಾಕಾಯಿನ ತೇದಿ ನಾವು ಫೇಸ್ ಹಚ್ಚೋದ್ರಿಂದ ಅದು ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ಆದ್ರೆ ನನಗಿಲ್ಲಿ ತೇಯೋದಕ್ಕೆಲ್ಲ ಅವೈಲಬಿಲಿಟಿ ಇಲ್ಲ ಕಲ್ಲೆಲ್ಲ. ಹಾಗಾಗಿ ನಾನೇನ್ ಮಾಡ್ತೀನಿ, ಜಾಕಾಯಿನ ತಂದಾಗ ಈ ರೀತಿ ಪುಡಿ ಮಾಡಿ ಇಟ್ಕೊಂತೀನಿ, ಓಕೆನಾ? ಈ ತರ ಪುಡಿ ಮಾಡಿ ಇಟ್ಕೊಂಡು ನಾನೇನ್ ಮಾಡ್ತೀನಿ, ನನ್ನ ಫೇಸ್ ಪ್ಯಾಕ್ ರುಟೀನಲ್ಲಿ ಇದನ್ನ ಉಪಯೋಗಿಸ್ತೀನಿ. ಸ್ವಲ್ಪನೇ ನೋಡಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜಾಕಾಯಿ ಪೌಡರು ಒಂದ್ಸತಿ ತಂದು ಈ ರೀತಿ ಪುಡಿ ಮಾಡಿ ಇಟ್ಕೊಂಡ್ರೆ ಒಂದ್ ತಿಂಗಳ ಮೇಲೆ ಬರುತ್ತೆ, ಓಕೆನಾ? ನೋಡಿ, ಇಷ್ಟು ತಗೊಂಡಿದ್ದೀನಿ ಜಾಕಾಯಿ ಪೌಡರು. ಈಗ ಇದಕ್ಕೆ ಒಂದೇ ಒಂಚೂರು ಮೊಸರು ನೋಡಿ, ಇಷ್ಟು, ಓಕೆನಾ? ಈಗ ಇದನ್ನ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಕಲ್ಲು ಮನೆ ಹತ್ರ ಕಲ್ಲೆಲ್ಲ ಚೆನ್ನಾಗಿದೆ, ತೇಯೋದಕ್ಕೆ ಜಾಗ ಇದೆ, ಜಾಕಾಯಿನ ತೇಯ್ದು ನೀವು ಫೇಸ್ಗೆ ಹಾಕೊಳ್ಳೋದಕ್ಕೆ ನಿಮ್ಗೆ ಜಾಗ ಇದೆ, ಅವಕಾಶ ಇದೆ ಅಂತಂದ್ರೆ ಖಂಡಿತ ನೀವು ಜಾಕಾಯಿನ ತೇಯ್ದು ಉಪಯೋಗಿಸ್ಬೋದು. ನಮ್ಗೆ ತೇಯೋದಕ್ಕೆ ಜಾಗ ಇಲ್ಲ, ಕಷ್ಟ. ನಿಜ ಹೇಳ್ತೀನಿ, ನಮ್ಗೆ ನಮ್ಮ ಫೇಸ್ನ ನೋಡಿ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಈ ರೀತಿ ಆರೋಗ್ಯಕರವಾದಂತ ಒಂದು ಸ್ಕಿನ್ ಅನ್ನ ನಾವು ಮೇಂಟೈನ್ ಮಾಡ್ಕೊಂಡು ಬರೋದ್ರಿಂದ ನಿಜ ಹೇಳ್ತೀನಿ, ತುಂಬಾ ತುಂಬಾನೇ ಖುಷಿ ಆಗುತ್ತೆ. ನೋಡಿ, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ರೆ Maya prapancha ಚಾನಲ್. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅದ್ಭುತವಾದ ಒಂದು ಪ್ರಾಡಕ್ಟ್ ಅನ್ನ ತೋರಿಸ್ಕೊಡ್ತೀನಿ. ಹಾಗೆ ಅದರ ವಿಶೇಷತೆ ಏನು, ಪಿಗ್ಮೆಂಟೇಷನ್ಗೆ ಅದು ಯಾವ ರೀತಿ ಒಂದು ಅದ್ಭುತವಾಗಿ ನಮ್ಮ ಸ್ಕಿನ್ ಮೇಲಿರುವಂತ ಪಿಗ್ಮೆಂಟೇಷನ್ ಅನ್ನ ತೆಗೆಯುತ್ತೆ ಅನ್ನೋದು ಕೂಡ ನಿಮ್ಗೆ ಡೈರೆಕ್ಟ್ ಆಗಿ ಒಂದು ವಿಡಿಯೋದಲ್ಲಿ ನಿಮ್ಗೆ ರಿಸಲ್ಟ್ ನ ತೋರಿಸ್ಕೊಡ್ತೀನಿ. ಹಾಗೆ ಯಾರಾದ್ರೂ ಹೊಸಬ್ರು ನನ್ನ ಚಾನಲ್ ನ ನೋಡ್ತಾ ಇದ್ರೆ ಏನ್ ಮಾಡ್ಬೇಕು, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕು, ಓಕೆನಾ? ಈಗ ಬನ್ನಿ ವಿಡಿಯೋ ಹೋಗೋಣ. ನೋಡಿ, ಫಸ್ಟಿಗೆ ನಾನಿಲ್ಲಿ ಫೇಸ್ ಅನ್ನ ಒಂದು ಕಾಟನ್ ಅಲ್ಲಿ ಸ್ವಲ್ಪ ರೋಸ್ ವಾಟರ್ ಅನ್ನ ತಗೊಂಡು ಕ್ಲೀನ್ ಮಾಡ್ಕೊಂತ ಇದೀನಿ. ಮಾಯ್ಶ್ಚರೈಸರ್ ಏನಾದ್ರು ಹಾಕಿರ್ತೀವಲ್ಪ ಫೇಸ್ಗೆ, ಹಂಗಾಗಿ ಈ ರೀತಿ ಫೇಸ್ ಪ್ಯಾಕ್ ಆಗ್ಲಿ ಏನಾದ್ರೂ ಒಂದು ಸ್ಕಿನ್ ಕೇರ್ ರೊಟೀನ್ ಅನ್ನ ಮಾಡ್ಬೇಕಾದ್ರೆ ಫಸ್ಟಿಗೆ ಸ್ಕಿನ್ ಮೇಲಿರುವಂತ ಕ್ರೀಮ್ಗಳಾಗ್ಲಿ ಯಾವುದೇ ರೀತಿಯ ಫೌಂಡೇಶನ್ ಆಗ್ಲಿ ಯಾವ್ದು ಇರಬಾರ್ದು. ಹಂಗಾಗಿ ಫಸ್ಟಿಗೆ ಮಾಡ್ಬೇಕಾಗಿರೋದು ಸ್ಕಿನ್ ಮೇಲಿರುವಂತ ಕ್ರೀಮ್, ಫೌಂಡೇಶನ್ ಏನಿರುತ್ತೆ ಡಸ್ಟ್ ಅದನ್ನೆಲ್ಲ ನೀಟಾಗಿ ಈ ರೀತಿ ಒಂದು ಕಾಟನ್ ಸಹಾಯದಿಂದ ತೆಕ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಬಂದಿದೆ ಡಸ್ಟು. ಇವಾಗ ನೆಕ್ಸ್ಟ್ ಸ್ಟೆಪ್ ನಮ್ಗೆ ಬೇಕಾಗಿರೋದು ಮುಲೇತಿ, ಅದ್ರ ಜೊತೆಗೆ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ನಿಮ್ಗೆ ಎಲ್ಲಾ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಕಸ್ತೂರಿ ಅರಿಶಿನ ಕೊಡಿ ಅಂತಂದ್ರೆ ಕೊಡ್ತಾರೆ. ಒಂದು ಕಾಲ್ ಟೀ ಸ್ಪೂನು, ಕಾಲ್ ಟೀ ಸ್ಪೂನ್ಗಿಂತ ಕಡಿಮೆ ಕಸ್ತೂರಿ ಅರಿಶಿನ, ಮುಲೇತಿ ಪೌಡರು. ನಿಮ್ಮ ಫೇಸ್ಗೆ ಎಷ್ಟು ಬೇಕಾಗುತ್ತೆ ನೋಡ್ಕೋಬೋದು, ನೀವು ಮಾಡ್ಕೋಬೋದು. ಅದ್ರ ಜೊತೆಗೆ ಮೈಸೂರು ದಾಲ್ ಪೌಡರು, ಅಂದ್ರೆ ಮೈಸೂರು ಬೇಳೆಯಿಂದ ಮಾಡಿರುವಂತ ಹಿಟ್ಟು, ಇದು ಕೂಡ ಪಿಗ್ಮೆಂಟೇಶನ್ ಹೋಗ್ಲಾಡ್ಸೋದಕ್ಕೆ ತುಂಬಾನೇ ಸಹಕಾರಿಯಾಗಿದೆ, ತುಂಬಾನೇ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದ್ರದ್ದು ನೀವು ಮೈಸೂರು ದಾಲನ್ನ ಉಪಯೋಗಿಸ್ಕೊಂಡು, ಅಂದ್ರೆ ಒಂದ್ಸತಿ ಪೌಡರ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಪ್ರತಿ ದಿವಸ ಇದರಿಂದ ಒಂದು ಫೇಸ್ ವಾಶ್ ಮಾಡ್ತಾ ಬನ್ನಿ, ಅವಾಗ್ಲೂ ಕೂಡ ನಿಮ್ಮ ಸ್ಕಿನ್ ತುಂಬಾನೇ ಚೆನ್ನಾಗಾಗುತ್ತೆ. ಅದು ಕೂಡ ಒಂದು ಅರ್ಧ ಸ್ಪೂನ್ ಹಾಕೊಂತ ಇದೀನಿ ನೋಡಿ. ಈಗ ಇದನ್ನೆಲ್ಲ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಒಂದ್ ಸ್ವಲ್ಪ ರೋಸ್ ವಾಟರ್ ಅನ್ನ ಸೇರಿಸ್ಕೊಂತೀನಿ. ನಿಮ್ಗೆ ಇದನ್ನೆಲ್ಲ ಫಸ್ಟಿಗೆ ಸ್ವಲ್ಪ ಪ್ಯಾಚ್ ಟೆಸ್ಟ್ ಅನ್ನ ಮಾಡಿ, ಫಸ್ಟ್ ಟೈಮ್ ಯಾರಾದ್ರೂ ಮಾಡೋ ಅಂಥವ್ರಿದ್ರೆ ಪ್ಯಾಚ್ ಟೆಸ್ಟ್ ಮಾಡಿ ಮತ್ತೆ ಉಪಯೋಗಿಸಿ. ಯಾಕೆಂದ್ರೆ ಕೆಲವರಿಗೆ ಕೆಲವೊಂದು ಅಲರ್ಜಿ ಸ್ಕಿನ್ ಇರುತ್ತೆ, ಹಂಗಾಗಿ ಇದಕ್ಕೆ ಬೇಕಾದ್ರೆ ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ಕೋಬಹುದು ನೀವು. ಅಂದ್ರೆ ಅದು ಮಿಕ್ಸ್ ಆಗೋದಕ್ಕೆ ಎಷ್ಟು ಬೇಕಾಗುತ್ತೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ನೋಡಿ. ಫಸ್ಟಿಗೆ ಒಂದು ಫೇಸ್ ವಾಶ್ ರೆಡಿ ಮಾಡ್ಕೊತಾ ಇದೀವಿ. ಈ ಒಂದು ಫೇಸ್ ವಾಶ್ ಆದ್ಮೇಲೆ ನಾನೀಗ ನೆಕ್ಸ್ಟ್ ಸ್ಟೆಪ್ ಅನ್ನ ತೋರಿಸ್ತೀನಿ. ಅಂದ್ರೆ ನಮ್ಗೆ ಫೇಸ್ಗೆ ನೀಟಾಗಿ ಅದು ಅಪ್ಲೈ ಮಾಡ್ಬೇಕಲ್ವಾ, ಹಾಗಾಗಿ ಒಂದು ಅಪ್ಲೈ ಮಾಡೋದಕ್ಕೆ ಯಾವ ತರ ಬೇಕು ನೀವು ಆ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಈಗ ನೀಟಾಗಿ ಫೇಸ್ ಫುಲ್ ಇದನ್ನ ಅಪ್ಲೈ ಮಾಡ್ಕೋಬೇಕು. ಕಸ್ತೂರಿ ಅರಿಶಿನ ಆಗಿರ್ಬೋದು, ಮುಲೇತಿ ಆಗಿರ್ಬೋದು, ಹಾಗೆ ಮೈಸೂರು ದಾಲ್ ಪೌಡರ್ ಆಗಿರ್ಬೋದು, ಇದೆಲ್ಲ ಸ್ಕಿನ್ನಿಗೆ ತುಂಬಾನೇ ಒಳ್ಳೇದು, ತುಂಬಾನೇ ಚೆನ್ನಾಗಾಗುತ್ತೆ ಸ್ಕಿನ್ ಇದರಿಂದ. ಹೊರಗಡೆ ತರುವಂತ ಕ್ರೀಮ್ಗಳು ಸಾವಿರಾರು ರೂಪಾಯಿ ಕೊಟ್ಟು ತಗೊಂಡ್ಬರ್ತೀವಿ, ನಿಜ ಹೇಳ್ತೀನಿ, ಅದ್ರಲ್ಲಿ ಎಷ್ಟೋ ರೀತಿಯ ಕೆಮಿಕಲ್ಗಳನ್ನ ಉಪಯೋಗಿಸಿ ಆ ಒಂದು ಕ್ರೀಮ್ಗಳನ್ನ ಮಾಡಿರ್ತಾರೆ, ಅದು ನಮ್ಗೆ ಗೊತ್ತಿರಲ್ಲ. ಸ್ಟಾರ್ಟಿಂಗ್ ಅಲ್ಲಿ ತುಂಬಾನೇ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ ಅನ್ಕೊಂತೀವಿ. ಪಿಗ್ಮೆಂಟೇಷನ್ಗಾಗಿರ್ಬೋದು ತುಂಬಾ ತರ ಕ್ರೀಮ್ಗಳು ಸಿಗುತ್ತೆ, ಮೆಲಾಸ್ಮಾ ಆಗಿರ್ಬೋದು, ಈ ಬ್ಲ್ಯಾಕ್ ಒಂಥರ ಫೇಸ್ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಒಂದು ಡಾಟ್ ಬೀಳುತ್ತಲ್ಲ ಅದಕ್ಕಾಗಿರ್ಬೋದು, ತುಂಬಾ ತರ ಕ್ರೀಮ್ಗಳು ಸಿಗುತ್ತೆ. ಆದ್ರೆ ನಿಜ ಹೇಳ್ತೀನಿ, ಆ ಟೈಮ್ಗಷ್ಟೇ ಅದು ವರ್ಕ್ ಆಗೋ ತರ ಕಾಣುತ್ತೆ ನಮ್ಗೆ. ಆದ್ರೆ ಆ ಕ್ರೀಮ್ಗಳನ್ನ ಉಪಯೋಗಿಸೋದು ಬಿಟ್ಟ ಮೇಲೆ ಮತ್ತೆ ನೋಡ್ಬೇಕು ಯಾವ ರೀತಿ ಆಗುತ್ತೆ ಅದು ಸ್ಕಿನ್ನು ಅಂತಂದ್ರೆ ಹೇಳೋದೇ ಬೇಡ. ಯಾಕೆಂತಂದ್ರೆ ಪಿಗ್ಮೆಂಟೇಶನ್ ಇದ್ದಂಥವ್ರಿಗೆ ಗೊತ್ತಿರುತ್ತೆ ಎಷ್ಟೆಲ್ಲ ಯಾವ ಯಾವ ತರ ಒಂದು ಕ್ರೀಮ್ಗಳನ್ನ ಉಪಯೋಗಿಸಿ ಬೇಜಾರಾಗಿ ಬಿಟ್ಬಿಟ್ಟಿರ್ತಾರೆ ಅಂತೇಳಿ. ಯಾವಾಗ್ಲೂ ಫೇಸ್ ಪ್ಯಾಕ್ ಹಾಕಿದ್ಮೇಲೆ ಜಸ್ಟ್ ಒಂದ್ ಸ್ವಲ್ಪ ಕತ್ತಿಗೂ ಕೂಡ ಹಾಕೋಬೇಕಾಗುತ್ತೆ. ಯಾಕೆಂದ್ರೆ ಕತ್ತು ಮತ್ತೆ ಫೇಸು ಎರಡು ಒಂದೇ ಕಲರ್ ಇರ್ಬೇಕು ಯಾವಾಗ್ಲೂ. ತುಂಬಾ ಜನ ಫೇಸ್ಗೆ ಹಾಕಿದ್ಮೇಲೆ ಕತ್ತಿಗೆ ಹಾಕೋದೇ ಇಲ್ಲ, ಹಂಗೆ ಬಿಟ್ಬಿಡ್ತಾರೆ.
ಅದರಿಂದ ಹೊರಗಡೆ ತರುವಂಥ ಕ್ರೀಮ್ಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ಈ ರೀತಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಫೇಸ್ ವಾಶ್ ಮಾಡ್ಕೊಳ್ಳಿ. ಜೊತೆಗೆ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಅನ್ನೋದು ಸ್ಕಿನ್ ಮೇಲೆ ಬರುವಂಥದ್ದಲ್ಲ, ನಮ್ಮ ಸ್ಕಿನ್ ಒಳಗಡೆಯಿಂದ ಸ್ಟಾರ್ಟ್ ಆಗುವಂಥದ್ದು ಅದು. ಅದನ್ನ ಅಷ್ಟು ಈಸಿಯಾಗಿ ಹೋಗ್ಲಾಡ್ಸೋದಕ್ಕೆ ತುಂಬಾ ತುಂಬಾ ತುಂಬಾನೇ ಕಷ್ಟ. ಆದ್ರೆ ಈ ಒಂದು ನಲಪ್ಪ ಮರಾಡಿಯಿಂದ ನಿಜ ಹೇಳ್ತೀನಿ, ಮಿರಾಕಲ್ಲೇ ಆಗ್ತಾ ಇದೆ. ಎಲ್ಲ ಒಂದು ಪಿಗ್ಮೆಂಟೇಷನ್ ಇರೋವಂಥವ್ರು ಯೂಸ್ ಮಾಡಿ ಮಿರಾಕಲ್ ಮಿರಾಕಲ್ ಅಂತ ಹೇಳ್ತಾ ಇದಾರೆ. ಅದರಲ್ಲಿ ತುಂಬಾ ಜನ ನಮ್ಮ ಹೇಮಾ ನಾಗರಾಜ್ ಅವರ ಚಾನೆಲ್ ಯಾರ್ಯಾರು ನೋಡ್ತೀರೋ ಅವ್ರಿಗೆ ಗೊತ್ತಿರುತ್ತೆ ನಿಮ್ಗೆ. ನೋಡಿ, ಈ ರೀತಿ ಎಲ್ಲ ಕಡೆ ನೀಟಾಗಿ ಹಾಕೊಂಡಿದ್ದೀನಿ. ಇದು ಸುಮಾರು ಒಂದು ಅರ್ಧ ಮುಕ್ಕಾಲಷ್ಟು ಡ್ರೈ ಆಗ್ಬೇಕು, ಜಾಸ್ತಿ ಪೂರ್ತಿ ಒಣಗೋ ತರ ಏನಾಗಬಾರ್ದು. ಒಂದು ಅರ್ಧ ಮುಕ್ಕಾಲಷ್ಟು ಸ್ವಲ್ಪ ಬೆಟ್ಟಾಗಿದ್ರೆ ಸಾಕು, ಓಕೆನಾ? ಅಲ್ಲಿವರೆಗೂ ಹೇಮಾ ನಾಗರಾಜ್ ಅವರ ಚಾನೆಲ್ ಅನ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆ ಗೊತ್ತಿರುತ್ತೆ ಈ ಒಂದು ನಲಪ ಮರಾಡಿ ತೈಲದ ಒಂದು ಅದ್ಭುತ ಗುಣಗಳನ್ನ ನಮ್ಮ ಹೇಮಕ್ಕ, ನಾನು ಹೇಮಕ್ಕ ಅಂತಾನೆ ಕರೆಯೋದು ಅವ್ರನ್ನ. ಹೇಮಕ್ಕ ಅವರು ಪ್ರತಿ ವಿಡಿಯೋದಲ್ಲೂ ತುಂಬಾನೇ ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ನಾನು ಕೂಡ ಅವರ ಒಂದು ವಿಡಿಯೋ ನೋಡಿನೇ ಈ ಒಂದು ನಲಪ ಮರಾಡಿ ತರಿಸಿ, ನನಗೆ ಗೊತ್ತಿದ್ದಂಗೆ ಒಂದ್ ತಿಂಗಳಾಯ್ತು ತರಿಸಿ. ಒಂದು ತಿಂಗಳಿಂದ ನಾನು ಸ್ಕಿನ್ ರೊಟೀನ್ ಮಾಡ್ತಾ ಬಂದೆ. ಯಾಕೆಂದ್ರೆ ಯಾವ್ದಾದ್ರು ಒಂದು ವಸ್ತು ತರಿಸಿದಾಗ ನಾವು ತಗೊಂಡ್ ಬಂದ್ಮೇಲೆ ನಾವು ಅದನ್ನ ಫಸ್ಟಿಗೆ ಉಪಯೋಗಿಸಿ ನಮಗೆ ಏನ್ ಅನ್ಸುತ್ತೆ ಅಂತ ನಿಜವಾದ ಒಂದು ರಿವ್ಯೂ ಅನ್ನ ನಾವು ಕೊಡ್ಬೇಕು ಅಂತಂದ್ರೆ ಫಸ್ಟಿಗೆ ನಾವೇನ್ ಮಾಡ್ಬೇಕು, ಅದನ್ನ ಪ್ರಾಡಕ್ಟ್ ಅನ್ನ ಉಪಯೋಗಿಸ್ಬೇಕು. ಹಾಗಾಗಿ ನಾನು ಉಪಯೋಗಿಸೋಣ, ನನ್ನ ಸ್ಕಿನ್ ರೊಟೀನ್ ಇವಾಗ ಪಿಗ್ಮೆಂಟೇಶನ್ ನಾನು ಏನೇನ್ ಮಾಡ್ತಿದ್ದೆ ಅದ್ರ ಜೊತೆಗೆ ಇದನ್ನು ಕೂಡ ಸೇರಿಸ್ಕೊಂಡು ಉಪಯೋಗಿಸಿ ನೋಡೋಣ ಹೇಗಾಗುತ್ತೆ, ಆಮೇಲೆ ನಾನು ಒಂದು ವಿಡಿಯೋ ಮಾಡೋಣ ಅಂತೇಳಿ ನಾನು ವೇಟ್ ಮಾಡ್ತಿದ್ದೆ. ಹಂಗಾಗಿ ಆ ಟೈಮ್ ಇವತ್ತು ಬಂತು. ಯಾಕೆಂದ್ರೆ ಸುಮಾರು ಒಂದು 20 ದಿವಸದ ಮೇಲೇನೆ ಆಯ್ತು ನಾನು ಇದನ್ನ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿ. ಹಾಗಾಗಿ ಇವತ್ತು ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಇದೊಂದು 5 ಮಿನಿಟ್ಸ್ ಸ್ವಲ್ಪ ಡ್ರೈ ಆಗ್ಲಿ, ಮತ್ತೆ ನಾನು ಸಿಗ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ಒಂದು 5 ಮಿನಿಟ್ಸ್ ನಾನು ಇದನ್ನು ಡ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ಅಂದ್ರೆ ಪೂರ್ತಿಯಾಗಿ ಡ್ರೈ ಆಗಬಾರ್ದು, ಒಂದು ಅರ್ಧ ಮುಕ್ಕಾಲಷ್ಟು ಡ್ರೈ ಆದ್ರೆ ಸಾಕು. ನೋಡಿ, ಈಗ ಮುಟ್ಟಿದ್ರು ಇನ್ನೂ ಸ್ವಲ್ಪ ತೇವಾಂಶ ಇದೆ, ಓಕೆ? ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಜಸ್ಟ್ ಇದು ಫೇಸ್ ವಾಶ್ ಅಷ್ಟೇ ಇನ್ನೂನು. ನೋಡಿ, ನೋಡಿದ್ರ? ಈಗ ಇದನ್ನ ಫೇಸ್ ವಾಶ್ ಮಾಡ್ಕೊಂಡ್ ಬರ್ತೀನಿ. ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ಫೇಸಲ್ಲಿ ಯಾವುದೇ ರೀತಿಯ ತೇವಾಂಶ ಇರಬಾರ್ದು, ನೀಟಾಗಿ ಒರೆಸ್ಕೋಬೇಕು.
ನಿಜ ಹೇಳ್ತೀನಿ, ನನಗೆ ಪಿಗ್ಮೆಂಟೇಶನ್ ಸ್ಟಾರ್ಟ್ ಆದಾಗ್ಲಿಂದಾನು ಇಲ್ಲಿವರೆಗೂ, ಅಂದ್ರೆ ನಾನು ಈ ಕೆಮಿಕಲ್ ಕ್ರೀಮ್ಗಳನ್ನ ಉಪಯೋಗಿಸ್ತಾ ಇದ್ನಲ್ಲ ಅಲ್ಲಿವರೆಗೂ ಎಷ್ಟು ಕ್ರೀಮ್ಗಳನ್ನ ನಾನು ಯೂಸ್ ಮಾಡಿದೀನಿ ಅಂತಂದ್ರೆ ಅದಕ್ಕೆ ಲೆಕ್ಕನೇ ಇಲ್ಲ. ಯಾಕೆಂದ್ರೆ ಅದು ಸಾವಿರಾರು ರೂಪಾಯಿ ಕ್ರೀಮ್ಗಳು. ಯಾವುದೇ ಒಂದು ಆ್ಯಡಲ್ಲಿ ಏನಾದ್ರು ಒಂದು ಪಿಗ್ಮೆಂಟೇಶನ್ ಕ್ರೀಮ್ ಬಂತು ಅಂದ್ರೆ ತಗೊಂಡ್ಬಂದು ಯೂಸ್ ಮಾಡೋದು, ಯಾರಾದ್ರು ಹೇಳಿದ್ರೆ ಸಾಕು ಅದನ್ನ ತಗೊಂಬಂದು ಯೂಸ್ ಮಾಡೋದು. ಹಾಗೆ ಕೆಲವು ಸಲ ಪಾರ್ಲರ್ಗಳಿಗೆ ಹೋದಾಗ ಅಲ್ಲಿ ಯಾವ್ದಾರ ಒಂದು ಕ್ರೀಮ್ ಹೇಳಿದ್ರೆ ಅದನ್ನ ತಗೊಂಬಂದು ಯೂಸ್ ಮಾಡೋದು. ಅದಕ್ಕೆ ಲೆಕ್ಕ ಇಲ್ದಷ್ಟು ಸಾವಿರಾರು ರೂಪಾಯಿಗಳನ್ನ ಸುರಿದು ಬಿಟ್ಟಿದೀನಿ. ಯಾವಾಗ ಇದು ಯಾವುದು ಕೂಡ ವರ್ಕ್ ಆಗೋದೇ ಇಲ್ಲ ನಮ್ಗೆ, ಇದೆಲ್ಲ ವೇಸ್ಟು, ನಾವು ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡ್ತಾ ಇದೀವಿ, ಹಾಗೆ ನಮ್ಮ ಸ್ಕಿನ್ ಅನ್ನು ಕೂಡ ಹಾಳು ಮಾಡ್ಕೊಂತ ಇದೀವಿ ಅಂತ ರಿಯಲೈಸ್ ಆದಾಗ್ಲೇನೆ ನಾವು ಈ ಕ್ರೀಮ್ಗಳನ್ನೆಲ್ಲ ತಗೊಂಡು ದುಡ್ಡು ವೇಸ್ಟ್ ಮಾಡೋದನ್ನೆಲ್ಲ ಬಿಟ್ಬಿಟ್ಟು ಹೋಮ್ ರೆಮಿಡಿಗಳನ್ನ, ಈ ರೀತಿ ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡುವಂಥದ್ದು. ಹಾಗೆ ನೀವು ಕೂಡ ಏನಾದ್ರೂ ಈ ಪಿಗ್ಮೆಂಟೇಶನ್ಗೋಸ್ಕರ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕ್ರೀಮ್ಗಳನ್ನ ತಂದು ಮತ್ತೆ ಅದು ಪಿಗ್ಮೆಂಟೇಶನ್ ವಾಸಿ ಆಗದೆ ದುಡ್ಡು ಕೂಡ ನೀವು ಹಾಳು ಮಾಡ್ಕೊಂತ ಇದೀನಿ ಅಂತ ನಿಮ್ಗೇನಾದ್ರೂ ರಿಯಲೈಸ್ ಆಯ್ತು ಈ ವಿಡಿಯೋ ನೋಡುವಾಗ ಅಂತಂದ್ರೆ ಖಂಡಿತ ಏನ್ ಮಾಡ್ಬೇಕು, ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ಉಪಯೋಗಿಸ್ತಾ ನಿಮ್ಮ ಫೇಸ್ ಅನ್ನ ಚಂದ ಮಾಡ್ಕೋಬಹುದು. ಮುಖದ ಮೇಲಿರುವಂತ ಪಿಗ್ಮೆಂಟೇಶನ್, ಮೆಲಾಸ್ಮಾ ಇದನ್ನೆಲ್ಲ ಕಡಿಮೆ ಮಾಡ್ಕೋಬಹುದು. ಓಕೆನಾ? ಈಗ ಫೇಸ್ ವಾಶ್ ಮುಗೀತು. ಓಕೆ ನೋಡಿ, ತುಂಬಾ ಚೆನ್ನಾಗಾಗುತ್ತೆ ಫೇಸ್ ಅಂತೂ, ಎಷ್ಟು ಸಾಫ್ಟ್ ಆಗಿ. ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟ್ ಸ್ಟೆಪ್ ಹೇಳಿದ್ದು ನಲಪ ಮರಾಡಿ ತೈಲಂ. ತುಂಬಾನೇ ಸೂಪರ್ ಆಗಿ ವರ್ಕ್ ಆಗುತ್ತೆ. ಯಾವುದಕ್ಕೆ? ಪಿಗ್ಮೆಂಟೇಶನ್ಗೆ. ಓಕೆನಾ? ಏನಿಲ್ಲ ನೋಡಿ, ಸ್ವಲ್ಪ ಫೇಸ್ ವಾಶ್ ಆದ್ಮೇಲೆ ಒಂದ್ ಸ್ವಲ್ಪ ಹಾಕೊಳ್ಳಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ನೋಡಿ. ಅಷ್ಟೇ. ನೀಟಾಗಿ ಎರಡು ಕೈಯಲ್ಲಿ ಇದನ್ನ ಈ ರೀತಿ ರಬ್ ಮಾಡ್ಕೊಂಡು ನೀಟಾಗಿ ಒಂದು 5 ನಿಮಿಷ ಜಂಟಲ್ ಆಗಿ ಮಸಾಜನ್ನ ಕೊಡ್ಬೇಕು. ಈ ಆಯಿಲ್ ಮಾತ್ರ ನಿಜ ತುಂಬಾ ಜನಕ್ಕೆ ಗೊತ್ತೇ ಇರ್ಲಿಲ್ಲ, ನಿಜ ಹೇಳ್ತೀನಿ ನನಗೂ ಗೊತ್ತಿರ್ಲಿಲ್ಲ. ಹೇಮಾ ನಾಗರಾಜ್ ಅವರ ಒಂದು ವಿಡಿಯೋಗಳನ್ನ ನೋಡ್ತಾನೆ ನಾನು ಈ ಒಂದು ಪ್ರಾಡಕ್ಟ್ ಅನ್ನ ತರಿಸ್ಕೊಂಡಿದ್ದು. ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಯಾರಿಗೆಲ್ಲ ಪಿಗ್ಮೆಂಟೇಶನ್ ಇದೆ, ಯಾರಿಗೆಲ್ಲ ಮೆಲಾಸ್ಮಾ ಇದೆ, ಯಾರಿಗೆಲ್ಲ ಫೇಸ್ ಅಲ್ಲಿ ಬ್ಲಾಕ್ ಒಂಥರ ಡಾಟ್ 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 ಆಗಿ ಆಗುತ್ತೆ ಕೆಲವ್ರಿಗೆ, ಆ ತರ ಎಲ್ಲ ಇದೆ, ಅವರೆಲ್ಲರೂ ಕಣ್ಣು ಮುಚ್ಕೊಂಡು ಈ ಒಂದು ನಲಪ ಮರಾಡಿ ತೈಲನ ಉಪಯೋಗಿಸ್ಬೋದು. ಅದ್ರ ಜೊತೆಗೆ ಯಾವುದೇ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ ಅನ್ನ ನೀವು ಉಪಯೋಗಿಸ್ಬೇಕಾದ್ರೆ ಫಸ್ಟ್ ಮಾಡ್ಬೇಕಾಗಿರೋದು ಪ್ಯಾಚ್ ಟೆಸ್ಟ್. ಕೆಲವರಿಗೆ ಕೆಲವೊಂದು ಅಲರ್ಜಿ ಆಗುತ್ತೆ, ಹಾಗಾಗಿ ಸ್ವಲ್ಪ ಫಸ್ಟ್ ಪ್ಯಾಚ್ ಟೆಸ್ಟ್ ಮಾಡಿಸಿ ಮಾಡ್ಕೊಂಡು ಏನು ನಿಮ್ಗೆ ಅಲರ್ಜಿ ಆಗ್ತಾ ಇಲ್ಲ, ಚೆನ್ನಾಗ್ ಆಗ್ತಾ ಇದೆ, ನಿಮ್ಗೆ ಸೆಟ್ ಆಗ್ತಾ ಇದೆ ಅಂತಂದ್ರೆ ಖಂಡಿತ ಅದನ್ನ ಮುಂದುವರಿಸಿ. ನೋಡಿ, ಈ ರೀತಿ ನೀಟಾಗಿ ಒಂದು 5 ನಿಮಿಷ ನೀಟಾಗಿ ನಾನು ಮಸಾಜನ್ನು ಮಾಡಿದ್ದೀನಿ. ಈ ಒಂದು ಆಯಿಲು ನಮ್ಮ ಫೇಸ್ ಮೇಲೆ ಒಂದು 20 ಮಿನಿಟ್ಸ್ ಇರಲಿ, ಓಕೆನಾ? ಒಂದು 15ರಿಂದ 20 ನಿಮಿಷ ಆದರೂ ಇರಬೇಕು. ಟೈಮ್ ಇತ್ತು ಅಂತಂದ್ರೆ ನಿಮ್ಗೆ ಒಂದು ಅರ್ಧ ಗಂಟೆ ಕೂಡ ಬಿಡ್ಬೋದು. ಇಲ್ಲ ನಿಮ್ಗೆ ಟೈಮ್ ಇಲ್ಲ, ಕೆಲವರು ಆಫೀಸ್ಗೆ ಹೋಗೋರು ಇರ್ತೀರಾ ಅಂಥವರೆಲ್ಲ, ಕೆಲವು ಕೆಲಸಗಳು ಹೋಗೋರಿಗೆ ಜಾಸ್ತಿ ಟೈಮ್ ಆಗೋದಿಲ್ಲ. ಆದ್ರಿಂದ ಒಂದು 15ರಿಂದ 20 ನಿಮಿಷ ಆದರೂ ಕೂಡ ನೀವು ಈ ಒಂದು ಆಯಿಲನ್ನು ಮಸಾಜ್ ಮಾಡಿದ್ಮೇಲೆ ಫೇಸ್ ಮೇಲೆ ಬಿಡಬೇಕಾಗುತ್ತೆ, ಓಕೆನಾ? ನಾನೀಗ ಒಂದು 20 ಮಿನಿಟ್ಸ್ ಬಿಟ್ಟು ನಾನು ನಿಮಗೆ ಸಿಗ್ತೀನಿ, ಓಕೆ? ನೋಡಿ, ನಲಪ ಮರಾಡಿ ತೈಲ ನಾನು ಮಸಾಜ್ ಕೊಟ್ಟು ಫೇಸ್ಗೆ ಈಗ ಒಂದು 20 ನಿಮಿಷ ಕಳೆದಿದೆ. ಈಗ ಒಂದು ಕಾಟನ್ ಸಹಾಯದಿಂದ ಕಾಟನ್ ಅನ್ನ ತೇವ ಮಾಡ್ಕೊಂಡಿದ್ದೀನಿ. ನೀಟಾಗಿ ಆಯಿಲನ್ನ ಈ ರೀತಿ ತೆಕ್ಕೊಂತೀನಿ. ನಲ್ಪ ಮರಾಡಿ ತೈಲ ಮಸಾಜ್ ಕೊಟ್ಟು ಒಂದು 20 ಮಿನಿಟ್ಸ್ ಬಿಟ್ಟು ತೆಗಿತಾ ಇರ್ಬೇಕಾದ್ರೆ ಎಷ್ಟು ಗ್ಲೋ ಬಂದಿದೆ ನೋಡ್ಬೋದು ನೀವು ಫೇಸು. ನೋಡಿ, ತುಂಬಾನೇ ಒಳ್ಳೆ ಗ್ಲೋ ಕೊಡುತ್ತೆ ಫೇಸ್ಗೆ. ಪೂರ್ತಿಯಾಗಿ ರಿಮೂವ್ ಮಾಡಿದೀನಿ ಆಯಿಲನ್ನ, ಓಕೆನಾ? ಎಷ್ಟು ಚೆನ್ನಾಗಿ ಗ್ಲೋ ಕೊಡ್ತಾ ಇದೆ ಅಂತ ಹೇಳಿ ನೋಡ್ಬೋದು ನೀವೇ. ಇದೆಲ್ಲ ಪ್ರತಿಯೊಂದು ಆಯುರ್ವೇದಿಕ್ ಅಲ್ಲಿ ಸಿಗುವಂತ ಪ್ರಾಡಕ್ಟ್, ಯಾವುದೇ ರೀತಿಯ ಕೆಮಿಕಲ್ ಅನ್ನ ಇಲ್ಲಿ ಬಳಸಿಲ್ಲ. ಧೈರ್ಯವಾಗಿ ಒಂದು ಫೇಸ್ ಮೇಲೆ ನಾವು ಯಾವುದೇ ರೀತಿಯ ಒಂದು ಭಯ ಇಲ್ಲದೆ ಉಪಯೋಗಿಸ್ಬೋದು. ಹೊರಗಡೆ ಕ್ರೀಮ್ಗಳನ್ನ ತಂದು ಮುಖ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುವಂತ ಕೆಲವೊಂದು ಪ್ರಾಡಕ್ಟ್ಗಳನ್ನ ಉಪಯೋಗಿಸೋದ್ರಿಂದ ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೇದು, ಹಾಗೆ ಸ್ಕಿನ್ನಿನ ಒಂದು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಓಕೆನಾ? ಈಗ ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೀನಿ ಬನ್ನಿ. ಈ ಪುಡಿಯನ್ನ ಮಾಡಿಟ್ಕೊಂತೀನಿ. ನಮಗೆ ಅಂದ್ರೆ ನಾವು ಸ್ವಲ್ಪ ಥರ್ಡ್ ಫ್ಲೋರ್ ಅಲ್ಲಿ ಇರೋದ್ರಿಂದ ಕಲ್ಲು ಯಾವುದೇ ರೀತಿಯ ಕಲ್ಲುಗಳು ಜಾಕಾಯಿನ ತೇದಿ ನಾವು ಫೇಸ್ ಹಚ್ಚೋದ್ರಿಂದ ಅದು ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ಆದ್ರೆ ನನಗಿಲ್ಲಿ ತೇಯೋದಕ್ಕೆಲ್ಲ ಅವೈಲಬಿಲಿಟಿ ಇಲ್ಲ ಕಲ್ಲೆಲ್ಲ. ಹಾಗಾಗಿ ನಾನೇನ್ ಮಾಡ್ತೀನಿ, ಜಾಕಾಯಿನ ತಂದಾಗ ಈ ರೀತಿ ಪುಡಿ ಮಾಡಿ ಇಟ್ಕೊಂತೀನಿ, ಓಕೆನಾ? ಈ ತರ ಪುಡಿ ಮಾಡಿ ಇಟ್ಕೊಂಡು ನಾನೇನ್ ಮಾಡ್ತೀನಿ, ನನ್ನ ಫೇಸ್ ಪ್ಯಾಕ್ ರುಟೀನಲ್ಲಿ ಇದನ್ನ ಉಪಯೋಗಿಸ್ತೀನಿ. ಸ್ವಲ್ಪನೇ ನೋಡಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜಾಕಾಯಿ ಪೌಡರು, ಒಂಚೂರು ಮೊಸರು ನೋಡಿ ಇಷ್ಟು. ಇದನ್ನ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಜಾಕಾಯಿನ ತೇಯೋದಕ್ಕೆ ಜಾಗ ಇದೆ ಅಂತಂದ್ರೆ ಖಂಡಿತ ನೀವು ತೇಯ್ದು ಉಪಯೋಗಿಸಿ. ತೇಯೋದಕ್ಕೆ ಜಾಗ ಇಲ್ಲ ಅಂತನ್ನೋರು ಏನ್ ಮಾಡ್ಬೇಕು, ಪುಡಿ ಮಾಡಿ ಇಟ್ಕೋಬೇಕು. ಜಾಕಾಯಿನ ತಗೊಂಬಂದು ಪೌಡರ್ ಅನ್ನ ಮಾಡಿ ಇಟ್ಕೊಂಡು ಈ ರೀತಿ ನೀವು ಫೇಸ್ಗೆ ಅಪ್ಲೈ ಮಾಡ್ತಾ ಬನ್ನಿ. ತುಂಬಾ ಅದ್ಭುತವಾಗಿ ಪಿಗ್ಮೆಂಟೇಶನ್ ಮೆಲಾಸ್ಮಾಗೆ ಇದು ವರ್ಕ್ ಮಾಡುತ್ತೆ, ಓಕೆನಾ? ಆದ್ರೆ ಪ್ಯಾಚ್ ಟೆಸ್ಟ್ ಆಗ್ಬೇಕು ನಿಮ್ಗೆ. ಕೆಲವರಿಗೆ ಸೆನ್ಸಿಟಿವ್ ಸ್ಕಿನ್ ಇದ್ದಂಥವ್ರು ಏನ್ ಮಾಡ್ಬೇಕು, ಫಸ್ಟಿಗೆ ಪ್ಯಾಚ್ ಟೆಸ್ಟ್ ಅನ್ನ ಮಾಡಿ ಅದಾದ್ಮೇಲೆ ಉಪಯೋಗಿಸ್ಬೇಕು, ಓಕೆನಾ? ನೋಡಿ, ಈ ರೀತಿ ನೀಟಾಗಿ ಫೇಸ್ ಫುಲ್ಲು ಈ ಒಂದು ಜಾಕಾಯಿ ಮತ್ತೆ ಮೊಸರಿನ ಒಂದು ಪ್ಯಾಕ್ ಏನಿದೆ ನೀಟಾಗಿ ಹಾಕೋಬೇಕಾಗುತ್ತೆ.
ಇದು ಕೂಡ ಒಂದ್ ರೀತಿಲಿ ಆಯುರ್ವೇದಿಕ್ ಅಂತಾನೆ ಹೇಳ್ಬೋದು. ಯಾವ್ದು ಜಾಕಾಯಿ ಇದೆಯಲ್ಲ, ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಎಳೆ ಮಕ್ಕಳಿಗೆ ಜಾಕಾಯಿನ ತೇಯ್ದು ಕೊಡ್ತಾರೆ ಹೊಟ್ಟೆಗೆ, ಅಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಾಗಾಗಿ ಪಿಗ್ಮೆಂಟೇಶನ್ ನೋಡಿ, ಈ ಭಾಗ ಅಂದ್ರೆ ಲೆಫ್ಟ್ ಕೆನ್ನೆ ಮೇಲೆ, ರೈಟ್ ಕೆನ್ನೆ ಮೇಲೆ ಈ ರೀತಿ ಇಲ್ಲಿ ಪ್ಯಾಚ್ ಹೊಡೆದಂಗೆ, ಇಲ್ಲಿ ಪ್ಯಾಚ್ ಹೊಡೆದಂಗೆ ಇತ್ತು. ಈಗ ಎಷ್ಟೋ ಕಡಿಮೆ ಆಗಿದೆ. ಈ ಎಲ್ಲ ಒಂದು ಪ್ರಾಡಕ್ಟ್ಗಳನ್ನ, ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ಉಪಯೋಗಿಸ್ತಾ ಇರೋದ್ರಿಂದ ತುಂಬಾ ತುಂಬಾ ತುಂಬಾನೇ ಕಡಿಮೆ ಆಗಿದೆ. ಖಂಡಿತ ನಿಮಗೂ ಇದೇ ರೀತಿ ಕಡಿಮೆ ಆಗ್ಬೇಕು ಅಂತಂದ್ರೆ ಈ ಒಂದು ಏನ್ ಸ್ಟೆಪ್ ತೋರಿಸ್ಕೊಟ್ಟಿದ್ದೀನಿ ನಾನು, ಆ ಸ್ಟೆಪ್ಪನ್ನ ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಮಾಡಿ, ಖಂಡಿತ ನಿಮ್ಗೂ ಕೂಡ ವರ್ಕ್ ಆಗುತ್ತೆ. ಓಕೆನಾ? ಇದು ಒಂದು 10 ನಿಮಿಷ ಆದ್ರೂ ಬಿಡ್ಬೇಕು, ಕಾಲ್ ಗಂಟೆ ಬಿಟ್ರೆ ಬೆಟರು, 10 ನಿಮಿಷ ಆದ್ರೂ ಬಿಡ್ಲೇಬೇಕು. ಓಕೆನಾ? ಈಗ 10 ನಿಮಿಷ ಆದ್ಮೇಲೆ ನಿಮ್ಗೆ ಲೈವ್ ರಿಸಲ್ಟ್ ತೋರಿಸ್ತೀನಿ, ಯಾವ ತರ ಆಗಿದೆ ನನ್ನ ಒಂದು ಫೇಸು ಅಂತೇಳಿ. ಆಲ್ರೆಡಿ ಫೇಸ್ ವಾಶು ಜೊತೆಗೆ ನಲಪ ಮರಾಡಿ ತೈಲ ಮಸಾಜು, ಆವಾಗಲೇ ನಿಮ್ಗೆ ಎಷ್ಟು ಗ್ಲೋ ಕಾಣ್ತಿತ್ತಲ್ವ ಫೇಸಲ್ಲಿ. ಈಗ ಇದು ಈ ಪ್ಯಾಕು ಕೂಡ ಒಂದ್ ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಡ್ರೈ ಆಗ್ಲಿ, 10 ನಿಮಿಷ ಕಾಲ್ ಗಂಟೆ ಅದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಯಾವ ತರ ಒಂದು ಲೈವ್ ರಿಸಲ್ಟ್ ಬಂದಿದೆ ಅಂತೇಳಿ. ಓಕೆನಾ? ನಾನು 10 ನಿಮಿಷ ಬಿಟ್ಟು ಸಿಗ್ತೀನಿ. ನೋಡಿ, ಈಗ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಡ್ರೈ ಆಗಿದೆ ಈಗ. ಓಕೆನಾ? ಈಗ ಫೇಸ್ ವಾಶ್ ಮಾಡ್ಕೊಂತೀನಿ. ಲೈವ್ ರಿಸಲ್ಟ್ ನೋಡ್ಬೋದು ನೀವು, ಹೆಂಗಿರುತ್ತೆ, ಹೆಂಗಾಗುತ್ತೆ ಫೇಸು ಅಂತೇಳಿ. ಓಕೆನಾ? ಇದು ಡ್ರೈ ಆಗಿರುತ್ತಲ್ಲ, ಸ್ವಲ್ಪ ನೀರನ್ನ ಈ ರೀತಿ ಚಿಮುಕಿಸ್ಕೊಂಡು ಫೇಸ್ ಮೇಲೆ ನಿಧಾನಕ್ಕೆ ಜೆಂಟಲ್ ಆಗಿ ಈ ರೀತಿ ಮಸಾಜ್ ಕೊಡ್ತಾ ಇದನ್ನ ಹಾಕಿರುವಂತ ಪ್ಯಾಕ್ ಅನ್ನ ತೆಗಿಬೇಕಾಗುತ್ತೆ. ನೋಡಿ, ಈ ತರ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಜಾಕಾಯಿ ಅಂತೂ. ಪಿಗ್ಮೆಂಟೇಶನ್ ಇದ್ದವ್ರಿಗೆ ವರ ಅಂತಾನೆ ಹೇಳ್ಬೋದು. ಜಾಕಾಯಿ ಜೊತೆಗೆ ನಲಪ ಮರಾಡಿ ತೈಲ, ಮುಲೇತಿ ಇವೆಲ್ಲ ತುಂಬಾನೇ ಒಳ್ಳೇದು. ಕಸ್ತೂರಿ ಅರಿಶಿನ ತುಂಬಾ ತುಂಬಾ ತುಂಬಾನೇ ವರ್ಕ್ ಮಾಡುತ್ತೆ ಈ ಒಂದು ಪಿಗ್ಮೆಂಟೇಶನ್ ಮೇಲೆ. ನಿಜ ಹೇಳ್ತೀನಿ, ನಮ್ಗೆ ನಮ್ಮ ಫೇಸ್ನ ನೋಡಿ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಈ ರೀತಿ ಆರೋಗ್ಯಕರವಾದಂತ ಒಂದು ಸ್ಕಿನ್ ಅನ್ನ ನಾವು ಮೇಂಟೈನ್ ಮಾಡ್ಕೊಂಡು ಬರೋದ್ರಿಂದ ನಿಜ ಹೇಳ್ತೀನಿ, ತುಂಬಾ ತುಂಬಾನೇ ಖುಷಿ ಆಗುತ್ತೆ. ನೋಡಿ ಲೈವ್ ರಿಸಲ್ಟ್, ಯಾವ ಫಿಲ್ಟರ್ ಹಾಕಿಲ್ಲ ಆಯ್ತಾ, ನಾರ್ಮಲ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಿರೋದು. ಎಷ್ಟು ಚೆನ್ನಾಗಿ ಸ್ಕಿನ್ ಗ್ಲೋ ಬಂದಿದೆ ನೋಡಿ. ಯಾವುದೇ ರೀತಿಯ ಗಿಮಿಕ್ ಇಲ್ಲ, ಯಾವುದೇ ರೀತಿಯ ಫೇಕ್ ಆಗಿ ಉಪಯೋಗಿಸದೆ ವಿಡಿಯೋ ಮಾಡ್ತಾ ಇಲ್ಲ. ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ತೋರಿಸಿರುವಂತ ಪ್ರತಿಯೊಂದು ಪ್ರಾಡಕ್ಟನ್ನು ಕೂಡ ನಾನು ಸ್ವಂತ ಉಪಯೋಗಿಸಿ ಅದರ ರಿಸಲ್ಟ್ ಅನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ.
ಯಾವಾಗಲೂ ಸ್ಕಿನ್ನನ್ನು ನಾವು ಯಾವುದೇ ರೀತಿಯ ಒಂದು ಫೇಸ್ ಪ್ಯಾಕ್ ಆಗಲಿ, ಏನೇ ಒಂದು ರೆಮಿಡಿಗಳನ್ನು ಮಾಡಿದ್ಮೇಲೆ, ಸ್ಕಿನ್ ಫೇಸ್ ವಾಶ್ ಮಾಡಿದ್ಮೇಲೆ ಯಾವುದೇ ರೀತಿ ಹಂಗೆ ಖಾಲಿ ಬಿಡೋಂಗಿಲ್ಲ. ಮಾಯ್ಶ್ಚರೈಸರನ್ನು ಕಂಪಲ್ಸರಿ ಹಾಕ್ಲೇಬೇಕು. ಯಾಕೆಂದರೆ ಸ್ಕಿನ್ನು ಪೂರ್ತಿಯಾಗಿ ಡ್ರೈ ಆಗಿ ಹಂಗೆ ಬಿಡಬಾರ್ದು. ಮಾಯ್ಶ್ಚರೈಸರನ್ನು ಹಾಕೋದನ್ನ ಮರಿಬೇಡಿ, ಓಕೆನಾ? ವಿಡಿಯೋದಲ್ಲಿ ತೋರಿಸಿರುವಂಥ ಪ್ರತಿಯೊಂದು ಸ್ಟೆಪ್ಪನ್ನು ಕರೆಕ್ಟಾಗಿ ನೀವು ಕೂಡ ಫಾಲೋ ಮಾಡಿ ನಿಮ್ಮ ಪಿಗ್ಮೆಂಟೇಷನ್ನ ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಏನಾದರೂ ಒಂಚೂರಾದರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಏನು ಮಾಡಬೇಕು? ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಜೊತೆಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೋಬೇಕು. ಹಾಗೆ ವಿಡಿಯೋದಲ್ಲಿ ಬರುವಂಥ ಆ್ಯಡ್ಗಳನ್ನು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋನ ಸಪೋರ್ಟ್ ಮಾಡಬೇಕು, ಓಕೆನಾ? ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.